ಮದ್ದೂರಿನಲ್ಲಿ ಗಣೇಶ ಮೂರ್ತಿಗಳ ಸಾಮೂಹಿಕ ಮೆರವಣಿಗೆ ಇರೋದ್ರಿಂದ ಮದ್ದೂರು ನಗರದಲ್ಲಿ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಪರೇಡ್ ಕೂಡ ನಡೀತಾ ಇದೆ. ಮದ್ದೂರು ನಗರದಲ್ಲಿ ಅರೆಸೇನಾ ತುಕಡಿಗಳ ಗಸ್ತು ಕೂಡ ಇದೆ. ಸೈರನ್ ಹಾಕಿ ಗಸ್ತು ತಿರುಗ್ತಾ ಇರುವಂತಹ R A F ತುಕಡಿಗಳು, ರ್ಯಾಪಿಡ್ ಆಕ್ಷನ್ ಫೋರ್ಸ್ ಪರೇಡ್ ಕೂಡ ನಡೀತಾ ಇದೆ. ಈಗಾಗಲೇ ಮದ್ದೂರು ನಗರದಾದ್ಯಂತ ಪೊಲೀಸ್ ಭದ್ರತೆಯನ್ನ ವಹಿಸಲಾಗಿದೆ. ಸೈರನ್ ಹಾಕಿ ತಿರುಗ್ತಾ ಇರುವಂತಹ R A F ತುಕಡಿಗಳು, ಗಣೇಶ ಮೂರ್ತಿಗಳ ಸಾಮೂಹಿಕ ಮೆರವಣಿಗೆ ಇರೋದ್ರಿಂದ ಎಲ್ಲಿ ಏನ್ ಬೇಕಿದ್ರೂ ಆಗ್ಬೋದು, ಯಾವುದನ್ನು ಊಹೆ ಮಾಡೋದಕ್ಕೂ ಆಗಲ್ಲ, ಅಂಥ ಘಟನೆಗಳಾಗೋಗುತ್ತೆ. ಹಾಗಾಗಿ ಆ ರೀತಿ ಏನೂ ಆಗದೆ ಇರಲಿ ಅಂತಾನೆ ಪರಿಸ್ಥಿತಿಯನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಹೈ ಅಲರ್ಟ್ ಆಗಿದ್ದಾರೆ. ಜೊತೆಗೆ ಪೊಲೀಸರು ಗಮನ ಹರಿಸ್ತಾ ಇರುವಂತಹ ವಿಜುವಲ್ಸ್ ಅನ್ನ ನೀವು ಗಮನಿಸಬಹುದು. ಒಂದ್ ಕಡೆ ಸಾಮೂಹಿಕ ಗಣೇಶ ಮೂರ್ತಿಗಳ ಮೆರವಣಿಗೆ, ಮತ್ತೊಂದು ಕಡೆ ಪೊಲೀಸ್ ಬಿಗಿ ಭದ್ರತೆ, ಹೈ ಅಲರ್ಟ್ ಆಗಿದ್ದಾರೆ. ಎಲ್ಲೂ ಕೂಡ ಯಾವ ಕಿಡಿಗೇಡಿಗಳು ಯಾವುದೋ ಒಂದು ಕಡೆಯಿಂದ ಬಂದು ಎಂಟ್ರಿ ಕೊಟ್ಟು ಇನ್ನೇನೋ ಮಾಡಿ ಅದರಿಂದ ದೊಡ್ಡ ಗಲಭೆ ಆಗುವಂಥ ಸಾಧ್ಯತೆಗಳೇ ಹೆಚ್ಚು. ಮೊನ್ನೆ ಆದಂತೆ ಮತ್ತೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ನಡೀತಾ ಇರೋದು ದೇವರ ಹಬ್ಬ, ಉತ್ಸವ. ಆದರೆ ಅಂಥ ಅವಕಾಶಗಳನ್ನೇ ದುರುಪಯೋಗ ಪಡಿಸ್ಕೊಳ್ಳುವಂಥ ಕಿಡಿಗೇಡಿಗಳು ಕೂಡ ಇರ್ತಾರೆ. ಹಾಗಾಗಿ ಮದ್ದೂರು ನಗರದಲ್ಲಿ ಈಗ R A F ತುಕಡಿಗಳು ಕೂಡ ಹೈ ಅಲರ್ಟ್ ಆಗಿದ್ದು ಎಲ್ಲ ಕಡೆ ಕೂಡ ಸರ್ಪಗಾವಲಿದೆ. ಡ್ರೋನ್ ಕ್ಯಾಮ್ರಾಗಳಿಂದ ಕೂಡ ವೀಕ್ಷಣೆ ಮಾಡಲಾಗ್ತಾ ಇದೆ. ಎಲ್ಲೂ ಏನೂ ಎಡವಟ್ಟಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಭದ್ರತೆಯನ್ನ ವಹಿಸಲಾಗಿದೆ. ರ್ಯಾಪಿಡ್ ಆಕ್ಷನ್ ಫೋರ್ಸ್ ಪರೇಡ್ ಕೂಡ ನಡೀತಾ ಇದೆ. ಎಲ್ಲ ಕಡೆನೂ ಕೂಡ ಕಣ್ಗಾವಲಿದೆ. ಡ್ರೋನ್ ಕ್ಯಾಮ್ರಾಗಳ ಅಳವಡಿಕೆ, ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಸಿಆರ್ಪಿಎಫ್ ಸೇರಿದಂತೆ R A F ತುಕಡಿಗಳು ಕೂಡ ಇಲ್ಲಿ ನಿಯೋಜನೆ ಆಗಿರುವಂಥದ್ದು. ಗಣೇಶ ಮೂರ್ತಿಗಳ ಸಾಮೂಹಿಕ ಮೆರವಣಿಗೆ ಇರೋದ್ರಿಂದ ದೇವರ ಗಣೇಶನ ಹಬ್ಬದ ಈ ಉತ್ಸವ ಏನಿದೆ ಸಾಂಗವಾಗಿ ಸಾಗಬೇಕು. ಎಲ್ಲೂ ಏನು ಅಡಚಣೆಗಳಾಗಬಾರ್ದು, ಎಲ್ಲೂ ಏನು ಎಡವಟ್ಟಾಗಬಾರ್ದು, ಗಲಾಟೆಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸ್ ಬಿಗಿ ಭದ್ರತೆ ವಹಿಸಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಈಗಾಗಲೇ ಒಂದ್ ಕಡೆ ಗಣಪತಿ ವಿಸರ್ಜನೆಗೆ ಅಂತ ಮೆರವಣಿಗೆ ನಡೀತಾ ಇರೋದು, ಮತ್ತೊಂದು ಕಡೆ ಭದ್ರತೆಯ ವಿಜುವಲ್ಸ್ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅಲ್ಲಿ R A F ಕೂಡ ಪರೇಡ್ ಮಾಡ್ತಾ ಇದೆ. ಭದ್ರತೆಯ ಬಗ್ಗೆ ಜೊತೆಗೆ ಈಗಾಗಲೇ ಮೆರವಣಿಗೆಗೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ ಸಿಗ್ತಾ ಇದೆ, ಎಕ್ಸ್ಪ್ಲೈನ್ ಮಾಡ್ಬೋದಾ?
ಓಕೆ, ಏನು ಕೆಲವೇ ಕ್ಷಣಗಳಲ್ಲಿ ಏನು ಸಾಮೂಹಿಕ ಗಣೇಶ ಮೂರ್ತಿಗಳ ಮೆರವಣಿಗೆ ಆರಂಭ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಗಣ್ಯರಿಗಾಗಿ ವೇಟ್ ಮಾಡ್ತಾ ಇರ್ತಕ್ಕಂಥ ಈಗಾಗಲೇ ಬಿಜೆಪಿ ಕಚೇರಿ ಏನಿದೆ, ಆ ಮದ್ದೂರು ಮತ್ತೆ ಕೆ ಎಂ ದೊಡ್ಡಿ ಮಾರ್ಗದಲ್ಲಿರ್ತಕ್ಕಂಥ ಬಿಜೆಪಿ ಕಚೇರಿ ಮುಂಭಾಗದಲ್ಲಿ ಈಗಾಗಲೇ ತಾಲೂಕಿನ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಗಣೇಶ ಮೂರ್ತಿಗಳು ಜಮಾವಣೆ ಆಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ವಿವಿಧ ಜನಪದ ಕಲಾ ತಂಡಗಳು ಪೂಜಾ ಕುಣಿತ, ಡೊಳ್ಳು ಕುಣಿತ, ಗಾರುಡಿ ಕುಣಿತ ಸೇರಿದಂತೆ ವಿವಿಧ ಜನಪದ ಕಲಾ ತಂಡಗಳು ಕೂಡ ತಮ್ಮ ಕಲಾ ಪ್ರದರ್ಶನವನ್ನ ನೀಡ್ತಾ ಇರ್ತಕ್ಕಂಥದ್ದು. ಇನ್ನ ಕೆಲವೇ ಹೊತ್ತಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರು ಇಲ್ಲಿಗೆ ಆಗಮಿಸುತ್ತಿದ್ದಂತೆ ಆ ಪಕ್ಕದಲ್ಲೇ ಇರ್ತಕ್ಕಂಥ ಕಾಶಿ ವಿಶ್ವನಾಥ ಆ ದೇಗುಲದಲ್ಲಿ ಒಂದು ವಿಶೇಷ ಪೂಜೆಯನ್ನ ಸಲ್ಲಿಸಿ ಅಲ್ಲಿಂದ ಆ ಈ ಮರೊಂದು ಮೆರವಣಿಗೆಗೆ ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಡ್ಲಿಕ್ಕೆ ಇರ್ತಕ್ಕಂಥದ್ದು. ಹೀಗಾಗಿ ಆ ಕ್ಷಣ ಕ್ಷಣಕ್ಕೂ ಕೂಡ ಈಗ ಆ ಮದ್ದೂರಿನತ್ತ ಬಿ ಕೇಸರಿ ಆ ಪಡೆಗಳ ದಂಡೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಹಿಂದೂ ಕಾರ್ಯಕರ್ತರು ಆ ತಮಟೆ ಸದ್ಯಕ್ಕೆ ಜನಪದ ಕಲಾ ತಂಡಗಳೊಂದಿಗೆ ಆ ಸಕ ಭರ್ಜರಿ ಡ್ಯಾನ್ಸ್ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಆ ಏನು ಈ ಬಿಸಿಲಿನ ಬೇಗೆಯನ್ನು ತಾಳಲಾರದಂತೆ ಸಾಕಷ್ಟು ಆ ಏನು ಸಾಕಷ್ಟು ಜನ ಇಲ್ಲಿ ಕಾರ್ಯಕರ್ತರು ಬಿಸಿಲಿಗೂ ಕೂಡ ಲೆಕ್ಕಿಸದಂತೆ ಆ ಸಖತ್ತಾಗಿ ಉತ್ತಮವಾಗಿ ಸ್ಟೆಪ್ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಇಲ್ಲಿ ಕಲಾ ತಂಡಗಳಲ್ಲೂ ಕೂಡ ಆ ಸಾಕಷ್ಟು ಉತ್ತಮ ಪ್ರದರ್ಶನವನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಆ ಏನು ಸೋಮವಾರ ನಡೆದಂತ ಹಿಂದೂ ಕಾರ್ಯಕರ್ತರ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಸಂದರ್ಭದಲ್ಲಿ ಆ ಕೆಲವೊಂದು ಕಿಡಿಗೇಡಿಗಳು ಏನು ಆ ಮಸೀದಿಗೆ ಆ ಕಲ್ಲನ್ನ ತೂರಾಟ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಈಗ ಆ ತರದ ಯಾವುದೇ ತರದ ಒಂದು ಘಟನೆಗಳು ಆಗ್ಬಾರ್ದು, ಅಹಿತಕರ ಘಟನೆಗಳು ಸಂಭವಿಸಬಾರ್ದು ಅಂತೇಳಿ ಆ ಪಟ್ಟಣದಾದ್ಯಂತ ಇವತ್ತಿಗಾಗ್ಲೇ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಹಾಕಿರ್ತಕ್ಕಂಥದ್ದು. ಮೆರವಣಿಗೆ ಸಾಕ್ತಕ್ಕಂಥ ದಾರಿ ಇದ್ದಕ್ಕೂ ಕೂಡ ಆ ಪೊಲೀಸರ ಸರ್ಪಗಾವಲಿರ್ತಕ್ಕಂಥದ್ದು. ಈಗಾಗ್ಲೇ ಅರೆಸೇನಾ ಪಡೆ ಏನಿದೆ, ಆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಕೂಡ ಆ ಗಸ್ತನ್ನ ತಿರುಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಮೆರವಣಿಗೆ ಆರಂಭಕ್ಕೂ ಮುನ್ನವೇ ಆ ಗಸ್ತು ಪೆರೇಡ್ ಅನ್ನ ಮಾಡೋದ್ರ ಮುಖಾಂತರವಾಗಿ ಆ ಎಚ್ಚರಿಕೆ ಸಂದೇಶವನ್ನು ಕೊಡ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಡ್ರೋನ್ಗಳಿರ್ಬೋದು ಮತ್ತೆ ಸಿಸಿ ಕ್ಯಾಮ್ರಾಗಳು ಕೂಡ ಹೆಚ್ಚುವರಿಯಾಗಿ ಹಾಕಿರ್ತಕ್ಕಂಥದ್ದು. ಡ್ರೋನ್ಗಳ ಮುಖಾಂತರವಾಗಿ ಆ ಕಿಡಿಗೇಡಿಗಳ ಮೇಲೆ ಕಣ್ಣ ಹದ್ದಿನ ಕಣ್ಣನ್ನ ಇಟ್ಟಿರ್ತಕ್ಕಂಥ ಪೊಲೀಸರು ಪ್ರತಿಯೊಬ್ಬ ಪ್ರತಿಯೊಂದು ಚಲನವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಕ್ಕಂಥದ್ದು. ಸೌಖ್ಯ.
ಓಕೆ, thank you Shashikumar ಮಾಹಿತಿಗೆ.